Hi students, welcome to Anu Educational Channel. ಆರನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಹನ್ನೆರಡು, ಅನುಪಾತ ಮತ್ತು ಸಮಾನುಪಾತ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಹನ್ನೆರಡು ಪಾಯಿಂಟ್ ಮೂರರ ಮೊದಲನೇ ಲೆಕ್ಕದಿಂದ ಐದನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಆರನೇ ಲೆಕ್ಕದಿಂದ ಹನ್ನೊಂದನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಆರು, ಶಾಲಿನಿ ಮೂರು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಕಟ್ಟುತ್ತಾಳೆ. ಪ್ರತಿ ತಿಂಗಳ ಬಾಡಿಗೆ ಅಷ್ಟೇ ಇದ್ದಲ್ಲಿ ವರ್ಷಕ್ಕೆ ಅವಳು ಎಷ್ಟು ಬಾಡಿಗೆ ಕಟ್ಟಬೇಕಾಗುತ್ತದೆ? ಇಲ್ಲಿ ಶಾಲಿನಿಯು ಮೂರು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಬಾಡಿಗೆಯನ್ನ ಕಟ್ಟುತ್ತಿದ್ದಾಳೆ. ಈಗ ನಾವು ಅವಳು ಒಂದು ವರ್ಷದಲ್ಲಿ ಎಷ್ಟು ಬಾಡಿಗೆ ಕಟ್ಟಬೇಕಾಗುತ್ತದೆ ಎಂಬುದನ್ನು ಕಂಡುಹಿಡಿಯಬೇಕು. ಶಾಲಿನಿಯು ಮೂರು ತಿಂಗಳಿಗೆ ಕೊಡುವ ಬಾಡಿಗೆ ಈಕ್ವಲ್ಸ್ ಟು ಹದಿನೈದು ಸಾವಿರ ರೂಪಾಯಿಗಳು. ಈಗ ನಾವು ಮೂರು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಕೊಟ್ಟಾಗ ಒಂದು ತಿಂಗಳಿಗೆ ಅವಳು ಕೊಡುವ ಬಾಡಿಗೆಯನ್ನ ಕಂಡುಹಿಡಿಯಬೇಕು. ಒಂದು ತಿಂಗಳ ಬಾಡಿಗೆ ಈಕ್ವಲ್ಸ್ ಟು ಈಗ ನಾವು ಹದಿನೈದು ಸಾವಿರಕ್ಕೆ ಮೂರರಿಂದ ಭಾಗಿಸಿದಾಗ ಒಂದು ತಿಂಗಳ ಬಾಡಿಗೆಯನ್ನ ಪಡೆಯಬಹುದು. ಮೂರು ಒಂದ್ಲೆ ಮೂರು, ಮೂರೈದ್ಲೆ ಹದಿನೈದು. ಇಲ್ಲಿ ಐದು ಮತ್ತು ಮೂರು ಸೊನ್ನೆಗಳು ಉಳಿದಿದ್ದಾವೆ. ಐದರ ಮುಂದೆ ಮೂರು ಸೊನ್ನೆ, ಅಂದರೆ ಇಲ್ಲಿ ಐದು ಸಾವಿರ ರೂಪಾಯಿ ಒಂದು ತಿಂಗಳ ಬಾಡಿಗೆಯಾಗಿದೆ. ಈಗ ಇಲ್ಲಿ ಒಂದು ವರ್ಷದ ಬಾಡಿಗೆಯನ್ನ ಕಂಡುಹಿಡಿಯಬೇಕು. ಒಂದು ವರ್ಷಕ್ಕೆ ಅವಳು ಕಟ್ಟಬೇಕಾದ ಬಾಡಿಗೆ ಕಟ್ಟಬೇಕಾದ ಬಾಡಿಗೆ ಇಲ್ಲಿ ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳುಗಳು. ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು. ಆದ್ದರಿಂದ ಈಗ ನಾವು ಹನ್ನೆರಡು ತಿಂಗಳ ಬಾಡಿಗೆಯನ್ನು ಕಂಡುಹಿಡಿಯಬೇಕು. ಐದು ಸಾವಿರಕ್ಕೆ ಹನ್ನೆರಡರಿಂದ ಬೋಣ ಎರಡು ಗುಣಿಸು ಸೊನ್ನೆ ಸೊನ್ನೆ, ಎರಡು ಗುಣಿಸು ಸೊನ್ನೆ ಸೊನ್ನೆ, ಎರಡು ಗುಣಿಸು ಸೊನ್ನೆ ಸೊನ್ನೆ ಬಂದಿದೆ. ಎರಡು ಐದ್ಲೆ ಹತ್ತು, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಐದು ಐದು ಬಂದಿದೆ. ಇಲ್ಲಿ ಸೊನ್ನೆ ಇದೆ. ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಐದು ಪ್ಲಸ್ ಒಂದು ಆರು. ಆದ್ದರಿಂದ ಇಲ್ಲಿ ಒಂದು ವರ್ಷಕ್ಕೆ ಅವಳು ಕಟ್ಟಬೇಕಾದ ಬಾಡಿಗೆ ಅರವತ್ತು ಸಾವಿರ ರೂಪಾಯಿಗಳು.
ಪ್ರಶ್ನೆ ನಂಬರ್ ಏಳು, ನಾಲ್ಕು ಡಜನ್ ಬಾಳೆಹಣ್ಣುಗಳ ಬೆಲೆ ಒಂದು ನೂರ ಎಂಬತ್ತು ರೂಪಾಯಿಗಳು. ತೊಂಬತ್ತು ರೂಪಾಯಿಗೆ ಎಷ್ಟು ಬಾಳೆಹಣ್ಣುಗಳನ್ನು ಕೊಂಡುಕೊಳ್ಳಬಹುದು ಎಂದು ಕೇಳುತ್ತಿದ್ದಾರೆ. ಈಗ ನಾವು ಪ್ರಶ್ನೆಯಲ್ಲೇ ಉತ್ತರವನ್ನು ಕಂಡುಹಿಡಿಯಬಹುದು. ನಾಲ್ಕು ಡಜನ್ ಬಾಳೆಹಣ್ಣಿನ ಬೆಲೆ ಒಂದು ನೂರ ಎಂಬತ್ತು ರೂಪಾಯಿಯಾಗಿದೆ. ಇಲ್ಲಿ ತೊಂಬತ್ತು ರೂಪಾಯಿ ಎಂದರೆ ಒಂದು ನೂರ ಎಂಬತ್ತರ ಅರ್ಧ ತೊಂಬತ್ತು, ಅಂದರೆ ಇಲ್ಲಿ ನಾಲ್ಕು ಡಜನ್ ಬಾಳೆಹಣ್ಣಿನ ಬೆಲೆ ಒಂದು ನೂರ ಎಂಬತ್ತು ರೂಪಾಯಿಯಾಗಿದೆ. ಆದ್ದರಿಂದ ತೊಂಬತ್ತು ರೂಪಾಯಿಗೆ ನಾವು ಎರಡು ಡಜನ್ ಬಾಳೆಹಣ್ಣುಗಳನ್ನು ಕೊಂಡುಕೊಳ್ಳಬಹುದು. ಇದನ್ನು ನಾವು ಸಮಸ್ಯೆಯ ಮೂಲಕ ಕಂಡುಹಿಡಿಯಬೇಕು. ನಾಲ್ಕು ಡಜನ್ ಬಾಳೆಹಣ್ಣಿನ ಬೆಲೆ ನಾಲ್ಕು ಡಜನ್ ಬಾಳೆಹಣ್ಣಿನ ಬೆಲೆ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ರೂಪಾಯಿ. ಈಗ ನಾವು ಒಂದು ಡಜನ್ ಬಾಳೆಹಣ್ಣಿನ ಬೆಲೆಯನ್ನು ಕಂಡುಹಿಡಿಯೋಣ. ಒಂದು ಡಜನ್ ಬಾಳೆಹಣ್ಣಿನ ಬೆಲೆ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಭಾಗಿಸು ನಾಲ್ಕು. ಈಗ ನಾವು ನಾಲ್ಕರಿಂದ ಒಂದು ನೂರ ಎಂಬತ್ತನ್ನು ಭಾಗಿಸಬೇಕು. ನಾಲ್ಕು ಭಾಗಿಸು ಒಂದು ನೂರ ಎಂಬತ್ತು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನೆಂಟರಲ್ಲಿ ಹದಿನಾರನ್ನು ಕಳೆದಾಗ ಎರಡು ಉಳಿದಿದೆ. ಮುಂದಿನ ಸೊನ್ನೆಯನ್ನು ಕೆಳಗಿಳಿಸೋಣ. ನಾಲ್ಕೈದಲೆ ಇಪ್ಪತ್ತು, ಇಪ್ಪತ್ತರಲ್ಲಿ ಇಪ್ಪತ್ತನ್ನು ಕಳೆದಾಗ ಸೊನ್ನೆ ಬಂತು. ಆದ್ದರಿಂದ ಇಲ್ಲಿ ಒಂದು ಡಜನ್ ಬಾಳೆಹಣ್ಣಿನ ಬೆಲೆ ನಲವತ್ತೈದು ರೂಪಾಯಿಗಳು. ಆದ್ದರಿಂದ ಈಗ ನಾವು ನಲವತ್ತೈದು ರೂಪಾಯಿ ಒಂದು ಡಜನ್ ಬಾಳೆಹಣ್ಣಿನ ಬೆಲೆಯಾದಾಗ ನಲವತ್ತೈದು ಪ್ಲಸ್ ನಲವತ್ತೈದು ತೊಂಬತ್ತು ಆಗುತ್ತದೆ. ಆದ್ದರಿಂದ ನಾವು ಈಗ ಎರಡು ಡಜನ್ ಬಾಳೆಹಣ್ಣಿನ ಬೆಲೆಯನ್ನು ಕಂಡುಹಿಡಿಯೋಣ. ಎರಡು ಡಜನ್ ಬಾಳೆಹಣ್ಣಿನ ಬೆಲೆ ಎರಡು ಡಜನ್ ಬಾಳೆಹಣ್ಣಿನ ಬೆಲೆ ನಲವತ್ತೈದು ಗುಣಿಸು ಎರಡು, ಇದು ಒಂದು ಡಜನ್ ಬಾಳೆಹಣ್ಣಿನ ಬೆಲೆ. ಆದ್ದರಿಂದ ನಾವು ಎರಡು ಡಜನ್ ಬಾಳೆಹಣ್ಣಿನ ಬೆಲೆಯನ್ನು ಕಂಡುಹಿಡಿಯುವಾಗ ಎರಡರಿಂದ ಗುಣಿಸಬೇಕು. ನಲವತ್ತೈದು ಎರಡಲೆ ತೊಂಬತ್ತು ರೂಪಾಯಿ ಆಗಿದೆ. ಆದ್ದರಿಂದ ತೊಂಬತ್ತು ರೂಪಾಯಿಗೆ ತೊಂಬತ್ತು ರೂಪಾಯಿಗೆ ಎರಡು ಡಜನ್ ಬಾಳೆಹಣ್ಣುಗಳನ್ನು ಕೊಂಡುಕೊಳ್ಳಬಹುದು. ಪ್ರಶ್ನೆ ನಂಬರ್ ಎಂಟು, ಎಪ್ಪತ್ತೆರಡು ಪುಸ್ತಕಗಳ ತೂಕ ಒಂಬತ್ತು ಕೆ ಜಿ, ಅಂತಹ ನಲವತ್ತು ಪುಸ್ತಕಗಳ ತೂಕ ಎಷ್ಟು? ಇಲ್ಲಿ ಎಪ್ಪತ್ತೆರಡು ಪುಸ್ತಕಗಳ ತೂಕ ಒಂಬತ್ತು ಕೆ ಜಿ ಆಗಿದೆ. ಈಗ ನಾವು ಅದೇ ರೀತಿಯ ನಲವತ್ತು ಪುಸ್ತಕಗಳ ತೂಕವನ್ನು ಕಂಡುಹಿಡಿಯಬೇಕು. ಎಪ್ಪತ್ತೆರಡು ಪುಸ್ತಕಗಳ ತೂಕ ಒಂಬತ್ತು ಕೆ ಜಿ. ಈಗ ನಾವು ಒಂದು ಪುಸ್ತಕದ ತೂಕವನ್ನು ಕಂಡುಹಿಡಿಯೋಣ. ಒಂದು ಪುಸ್ತಕದ ತೂಕ ಈಕ್ವಲ್ಸ್ ಟು ಈಗ ನಾವು ಒಂಬತ್ತಕ್ಕೆ ಎಪ್ಪತ್ತೆರಡರಿಂದ ಭಾಗಿಸಬೇಕು. ಒಂಬತ್ತು ಒಂದ್ಲೆ ಒಂಬತ್ತೆಂಟ್ಲೆ ಎಪ್ಪತ್ತೆರಡು. ಆದ್ದರಿಂದ ಇಲ್ಲಿ ಒಂದು ಪುಸ್ತಕದ ತೂಕ ಒಂದು ಬೈ ಎಂಟು ಕೆ ಜಿ ಆಗಿದೆ. ಈಗ ನಾವು ನಲವತ್ತು ಪುಸ್ತಕಗಳ ತೂಕವನ್ನು ಕಂಡುಹಿಡಿಯೋಣ. ಆದ್ದರಿಂದ ನಲವತ್ತು ಪುಸ್ತಕಗಳ ತೂಕ ನಲವತ್ತು ಪುಸ್ತಕಗಳ ತೂಕ ಈಗ ನಾವು ಒಂದು ಪುಸ್ತಕದ ತೂಕಕ್ಕೆ ನಲವತ್ತರಿಂದ ಗುಣಿಸಬೇಕು. ಒಂದು ಬೈ ಎಂಟು ಗುಣಿಸು ನಲವತ್ತು. ಈಗ ಇಲ್ಲಿ ಎಂಟು ಒಂದ್ಲೆ ಎಂಟು, ಎಂಟೈದ್ಲೆ ನಲವತ್ತು ಆಗಿದೆ. ಐದು ಗುಣಿಸು ಒಂದು ಐದು. ಆದ್ದರಿಂದ ಇಲ್ಲಿ ನಲವತ್ತು ಪುಸ್ತಕಗಳ ತೂಕ ಐದು ಕೆ ಜಿ. ಪ್ರಶ್ನೆ ನಂಬರ್ ಒಂಬತ್ತು, ಐದು ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ದೂರ ಕ್ರಮಿಸಲು ಒಂದು ಟ್ರಕ್ಗೆ ಒಂದು ನೂರ ಎಂಟು ಲೀಟರ್ ಡೀಸೆಲ್ ಬೇಕಾಗುತ್ತದೆ. ಒಂದು ಸಾವಿರದ ಆರುನೂರ ಐವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ಟ್ರಕ್ಗೆ ಬೇಕಾಗುವ ಡೀಸೆಲ್ನ ಪ್ರಮಾಣ ಎಷ್ಟು? ಇಲ್ಲಿ ಐದು ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ದೂರ ಕ್ರಮಿಸಲು ಟ್ರಕ್ಗೆ ಒಂದು ನೂರ ಎಂಟು ಲೀಟರ್ ಡೀಸೆಲ್ ಬೇಕಾಗುತ್ತದೆ. ಈಗ ನಾವು ಒಂದು ಸಾವಿರದ ಆರುನೂರ ಐವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ಟ್ರಕ್ಗೆ ಬೇಕಾಗುವ ಡೀಸೆಲ್ನ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಐದು ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ದೂರ ಕ್ರಮಿಸಲು ಒಂದು ನೂರ ಎಂಟು ಲೀಟರ್ ಡೀಸೆಲನ್ನು ಟ್ರಕ್ ಬಳಸುತ್ತಿದೆ. ಈಗ ನಾವು ಒಂದು ಸಾವಿರದ ಆರುನೂರ ಐವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ಬೇಕಾಗುವ ಡೀಸೆಲ್ನ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಈಗ ನಾವು ಮೊದಲನೆಯದಾಗಿ ಒಂದು ಕಿಲೋಮೀಟರ್ ದೂರ ಕ್ರಮಿಸಲು ಟ್ರಕ್ ಬಳಸುವ ಡೀಸೆಲ್ನ ಪ್ರಮಾಣವನ್ನು ಕಂಡುಕೊಳ್ಳೋಣ. ಒಂದು ಕಿಲೋಮೀಟರ್ ದೂರ ಕ್ರಮಿಸಲು ಬೇಕಾಗುವ ಡೀಸೆಲ್ ಈಗ ನಾವು ಒಂದು ನೂರ ಎಂಟಕ್ಕೆ ಐದು ನೂರ ತೊಂಬತ್ನಾಲ್ಕರಿಂದ ಭಾಗಿಸಬೇಕು. ಈ ಎರಡು ಸಂಖ್ಯೆಗಳನ್ನು ಎರಡರಿಂದ ಛೇದ ಹೊಡೆಯೋಣ. ಎರಡೈದ್ಲೆ ಹತ್ತು, ಎರಡು ನಾಲ್ಕಲೆ ಎಂಟು, ಎರಡೆರಡ್ಲೆ ನಾಲ್ಕು, ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು ಉಳಿದಿದೆ, ಹತ್ತೊಂಬತ್ತು ಆಯಿತು. ಎರಡು ಒಂಬತ್ತಲೆ ಹದಿನೆಂಟು, ಹತ್ತೊಂಬತ್ತರಲ್ಲಿ ಹದಿನೆಂಟನ್ನು ಕಳೆದಾಗ ಒಂದು ಉಳಿದಿದೆ, ಹದಿನಾಲ್ಕು ಬಂತು. ಎರಡೇಳಲೆ ಹದಿನಾಲ್ಕು. ಈಗ ಐವತ್ನಾಲ್ಕು ಮತ್ತು ಎರಡು ನೂರ ತೊಂಬತ್ತೇಳು ಈ ಎರಡು ಸಂಖ್ಯೆಗಳನ್ನು ನಾವು ಇಪ್ಪತ್ತೇಳರ ಮಗ್ಗಿಯಲ್ಲಿ ಛೇದ ಹೊಡೆಯಬಹುದು. ಇಲ್ಲಿ ಇಪ್ಪತ್ತೇಳರ ಮಗ್ಗಿಯಲ್ಲಿ ಇಪ್ಪತ್ತೇಳು ಎರಡಲೆ ಐವತ್ನಾಲ್ಕು, ಇಲ್ಲಿ ಇಪ್ಪತ್ತೇಳು ಒಂದಲೇ ಇಪ್ಪತ್ತೇಳು, ಇಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತೇಳನ್ನು ಕಳೆದಾಗ ಎರಡು ಉಳಿದಿದೆ, ಎರಡು ಏಳು ಅಂದರೆ ಇಪ್ಪತ್ತೇಳು ಬಂತು. ಇಪ್ಪತ್ತೇಳು ಒಂದಲೇ ಇಪ್ಪತ್ತೇಳು. ಆದ್ದರಿಂದ ಇಲ್ಲಿ ಉಳಿದಂತಹ ಸಂಖ್ಯೆ ಎರಡು ಮತ್ತು ಹನ್ನೊಂದು. ಅಂದರೆ ಇಲ್ಲಿ ಒಂದು ಕಿಲೋಮೀಟರ್ ದೂರ ಕ್ರಮಿಸಲು ಬೇಕಾಗುವ ಡೀಸೆಲ್ನ ಪ್ರಮಾಣ ಎರಡು ಬಾಗಿಸು ಹನ್ನೊಂದು ಲೀಟರ್ ಆಗಿದೆ. ಆದ್ದರಿಂದ ಒಂದು ಸಾವಿರದ ಆರುನೂರ ಐವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ಟ್ರಕ್ ಬಳಸುವ ಟ್ರಕ್ ಬಳಸುವ ಡೀಸೆಲ್ನ ಪ್ರಮಾಣ ಡೀಸೆಲ್ನ ಪ್ರಮಾಣ ಈಗ ನಾವು ಎರಡು ಬೈ ಹನ್ನೊಂದಕ್ಕೆ ಒಂದು ಸಾವಿರದ ಆರುನೂರ ಐವತ್ತರಿಂದ ಗುಣಿಸಬೇಕು. ಎರಡು ಬೈ ಹನ್ನೊಂದು ಗುಣಿಸು ಒಂದು ಸಾವಿರದ ಆರುನೂರ ಐವತ್ತು. ಈಗ ನಾವು ಹನ್ನೊಂದರಿಂದ ಒಂದು ಸಾವಿರದ ಆರುನೂರ ಐವತ್ತನ್ನು ಛೇದ ಹೊಡೆಯೋಣ. ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಒಂದಲೇ ಹನ್ನೊಂದು. ಇಲ್ಲಿ ಹದಿನಾರರಲ್ಲಿ ಹನ್ನೊಂದನ್ನು ಕಳೆದಾಗ ಐದು ಉಳಿದಿದೆ. ಐದು ಉಳಿದಾಗ ಐದು ಐದು ಅಂದರೆ ಐವತ್ತೈದು ಆಯಿತು. ಹನ್ನೊಂದೈದಲೇ ಐವತ್ತೈದು, ಹನ್ನೊಂದೊಂದಲೇ ಹನ್ನೊಂದು. ಇಲ್ಲಿ ಹನ್ನೊಂದರ ಮಗ್ಗಿಯಲ್ಲಿ ಹದಿನೈದರಿಂದ ಗುಣಿಸಿದಾಗ ಒಂದು ನೂರ ಅರವತ್ತೈದು ಬರುತ್ತದೆ. ಈ ಉಳಿದ ಸೊನ್ನೆಯನ್ನು ನಾವು ಹಾಗೇ ಇರಿಸಬೇಕು. ಒಂದು ನೂರ ಐವತ್ತು ಬಂದಿದೆ. ಈಗ ಒಂದು ನೂರ ಐವತ್ತು ಗುಣಿಸು ಎರಡು, ಒಂದು ನೂರ ಐವತ್ತೆರಡಲೆ ಮೂರು ನೂರು. ಆದ್ದರಿಂದ ಇಲ್ಲಿ ಒಂದು ಸಾವಿರದ ಆರುನೂರ ಐವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ಟ್ರಕ್ ಬಳಸುವ ಡೀಸೆಲ್ನ ಪ್ರಮಾಣ ಮೂರು ನೂರು ಲೀಟರ್. ಹತ್ತನೇ ಪ್ರಶ್ನೆ, ರಾಜು ಒಂದು ನೂರ ಐವತ್ತು ರೂಪಾಯಿಗೆ ಹತ್ತು ಪೆನ್ಗಳನ್ನು ಕೊಂಡುಕೊಳ್ಳುತ್ತಾನೆ ಮತ್ತು ಮನೀಶ್ ಎಂಬತ್ನಾಲ್ಕು ರೂಪಾಯಿಗೆ ಏಳು ಪೆನ್ಗಳನ್ನು ಕೊಂಡುಕೊಳ್ಳುತ್ತಾನೆ. ಯಾರಿಗೆ ಪೆನ್ಗಳು ಅಗ್ಗವಾಗಿ ಸಿಕ್ಕಿತು ಹೇಳಬಲ್ಲಿರಾ? ಈಗ ನಾವು ರಾಜು ಒಂದು ನೂರ ಐವತ್ತಕ್ಕೆ ಹತ್ತು ಪೆನ್ಗಳನ್ನು ಮತ್ತು ಮನೀಶ್ ಎಂಬತ್ನಾಲ್ಕು ರೂಪಾಯಿಗೆ ಏಳು ಪೆನ್ಗಳನ್ನು ಕೊಂಡುಕೊಂಡಾಗ ಮೊದಲನೆಯದಾಗಿ ಈ ಪ್ರತಿಯೊಬ್ಬರೂ ಪಡೆದ ಒಂದು ಪೆನ್ಗಳ ಬೆಲೆಯನ್ನು ಕಂಡುಹಿಡಿಯಬೇಕು. ರಾಜು ಒಂದು ನೂರ ಐವತ್ತಕ್ಕೆ ಹತ್ತು ಪೆನ್ಗಳನ್ನು ತೆಗೆದುಕೊಂಡಿದ್ದಾನೆ. ಹತ್ತು ಪೆನ್ಗಳನ್ನು ತೆಗೆದುಕೊಂಡಿದ್ದಾನೆ.
ಆದ್ದರಿಂದ ಈಗ ನಾವು ರಾಜು ತೆಗೆದುಕೊಂಡ ಒಂದು ಪೆನ್ನ ಬೆಲೆಯನ್ನು ಕಂಡುಹಿಡಿಯೋಣ. ಒಂದು ಪೆನ್ನ ಬೆಲೆ ಈಕ್ವಲ್ಸ್ ಟು ಒಂದು ನೂರ ಐವತ್ತು ಭಾಗಿಸು ಹತ್ತು, ಒಂದು ಸೊನ್ನೆಗೆ ಒಂದು ಸೊನ್ನೆ ಹೋಗಿದೆ, ಹದಿನೈದು ಉಳಿಯಿತು. ಆದ್ದರಿಂದ ಇಲ್ಲಿ ಒಂದು ಪೆನ್ನ ಬೆಲೆ ಹದಿನೈದು ರೂಪಾಯಿ. ಈಗ ನಾವು ಮನೀಶ್ ತೆಗೆದುಕೊಂಡ ಪೆನ್ನ ಬೆಲೆಯನ್ನು ಬರೆಯೋಣ. ಮನೀಶ್ ಎಂಬತ್ನಾಲ್ಕು ರೂಪಾಯಿಗೆ ಏಳು ಪೆನ್ಗಳನ್ನು ತೆಗೆದುಕೊಂಡಿದ್ದಾನೆ. ಏಳು ಪೆನ್ಗಳನ್ನು ತೆಗೆದುಕೊಂಡಿದ್ದಾನೆ. ಈಗ ನಾವು ಮನೀಶ್ ತೆಗೆದುಕೊಂಡ ಒಂದು ಪೆನ್ನ ಬೆಲೆಯನ್ನು ಕಂಡುಹಿಡಿಯೋಣ. ಒಂದು ಪೆನ್ನ ಬೆಲೆ ಎಂಬತ್ನಾಲ್ಕು ಬೈ ಏಳು ಈಕ್ವಲ್ಸ್ ಟು ಏಳರ ಮಗ್ಗಿಯಲ್ಲಿ ಏಳು ಒಂದಲೇ ಏಳು, ಇಲ್ಲೂ ಕೂಡ ಏಳು ಒಂದಲೇ ಏಳು, ಎಂಟರಲ್ಲಿ ಏಳನ್ನು ಕಳೆದಾಗ ಒಂದು ಉಳಿಯಿತು, ಒಂದು ಮತ್ತು ನಾಲ್ಕು, ಏಳು ಎರಡಲೇ ಹದಿನಾಲ್ಕು. ಆದ್ದರಿಂದ ಇಲ್ಲಿ ಹನ್ನೆರಡು ಉಳಿದಿದೆ. ಒಂದು ಪೆನ್ನ ಬೆಲೆ ಹನ್ನೆರಡು ರೂಪಾಯಿ. ಇಲ್ಲಿ ರಾಜು ತೆಗೆದುಕೊಂಡ ಒಂದು ಪೆನ್ನ ಬೆಲೆ ಹದಿನೈದು ರೂಪಾಯಿ ಮತ್ತು ಮನೀಶ್ ತೆಗೆದುಕೊಂಡ ಒಂದು ಪೆನ್ನ ಬೆಲೆ ಹನ್ನೆರಡು ರೂಪಾಯಿಯಾಗಿದೆ. ಇಲ್ಲಿ ಅಗ್ಗವಾಗಿ ಪೆನ್ಗಳನ್ನು ತೆಗೆದುಕೊಂಡವರು ಮನೀಶ್, ಅಂದರೆ ಕಡಿಮೆ ಪ್ರಮಾಣದಲ್ಲಿ ಪೆನ್ಗಳನ್ನು ತೆಗೆದುಕೊಂಡವರು ಮನೀಶ್ ಆಗಿದ್ದಾನೆ. ಆದ್ದರಿಂದ ಅಗ್ಗವಾಗಿ ಮನೀಶ್ಗೆ ಪೆನ್ಗಳು ಸಿಕ್ಕಿತು. ಪ್ರಶ್ನೆ ನಂಬರ್ ಹನ್ನೊಂದು, ಅನೀಶ್ ಆರು ಓವರ್ಗಳಿಗೆ ನಲವತ್ತೆರಡು ರನ್ ಕೊಟ್ಟನು ಮತ್ತು ಅನೂಪ್ ಏಳು ಓವರ್ಗಳಿಗೆ ಅರವತ್ತ್ಮೂರು ರನ್ ಕೊಟ್ಟನು. ಪ್ರತಿ ಓವರ್ಗೆ ಹೆಚ್ಚು ರನ್ ಯಾರು ಕೊಟ್ಟರು? ಇಲ್ಲಿ ಅನೀಶ್ ಮತ್ತು ಅನೂಪ್ ಆರು ಓವರ್ ಮತ್ತು ಏಳು ಓವರ್ಗಳಿಗೆ ನಲವತ್ತೆರಡು ಮತ್ತು ಅರವತ್ತ್ಮೂರರಂತೆ ರನ್ಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಯಾರು ಹೆಚ್ಚು ರನ್ನನ್ನು ಕೊಟ್ಟರು ಎಂದು ಕಂಡುಹಿಡಿಯಬೇಕು. ಈಗ ಇಲ್ಲಿ ನಾವು ಯಾರು ಹೆಚ್ಚು ರನ್ ಕೊಟ್ಟರು ಎಂದು ಕಂಡುಹಿಡಿಯುವಾಗ ಪ್ರತಿಯೊಬ್ಬರು ಒಂದು ಓವರ್ಗೆ ಪಡೆದಿರುವಂತಹ ರನ್ನನ್ನು ಕಂಡುಹಿಡಿಯಬೇಕು. ಮೊದಲನೆಯದಾಗಿ ಅನೀಶ್. ಅನೀಶ್ ಆರು ಓವರ್ಗಳಿಗೆ ನಲವತ್ತೆರಡು ರನ್ ಕೊಟ್ಟಿದ್ದಾನೆ. ಆದ್ದರಿಂದ ಒಂದು ಓವರ್ನ ರನ್ನನ್ನು ಕಂಡುಹಿಡಿಯೋಣ. ಒಂದು ಓವರ್ನ ರನ್ಗಳ ಸಂಖ್ಯೆ equals to ನಲವತ್ತೆರಡು ಭಾಗಿಸು ಆರು. ಆರರ ಮಗ್ಗಿಯಲ್ಲಿ ಆರು ಒಂದಲೇ ಆರು, ಆರು ಏಳಲೆ ನಲವತ್ತೆರಡು. ಅಂದರೆ ಒಂದು ಓವರ್ಗೆ ನಾವು ಏಳು ರನ್ಗಳಂತೆ ಪರಿಗಣಿಸಬಹುದು. ಏಳು ರನ್ಗಳು. ಅನೂಪ್ ಏಳು ಓವರ್ಗಳಿಗೆ ಅರವತ್ತ್ಮೂರು ರನ್ ಕೊಟ್ಟಿದ್ದಾನೆ. ಈಗ ನಾವು ಅನೂಪ್ ಒಂದು ಓವರ್ಗೆ ಎಷ್ಟು ರನ್ಗಳನ್ನು ಕೊಟ್ಟಿರಬಹುದು ಎಂದು ಕಂಡುಹಿಡಿಯೋಣ. ಒಂದು ಓವರ್ನ ರನ್ಗಳ ಸಂಖ್ಯೆ ರನ್ಗಳ ಸಂಖ್ಯೆ ಈಕ್ವಲ್ಸ್ ಟು ಅರವತ್ತ್ಮೂರು ಭಾಗಿಸು ಏಳು. ಏಳು ಒಂದಲೇ ಏಳು, ಏಳೊಂಬತ್ತಲೇ ಅರವತ್ತ್ಮೂರು. ಆದ್ದರಿಂದ ಅನೂಪ್ ಒಂದು ಓವರ್ಗೆ ಒಂಬತ್ತು ರನ್ ಕೊಟ್ಟಿದ್ದಾನೆ ಎಂದು ಇಲ್ಲಿ ನಾವು ಪರಿಗಣಿಸಬಹುದು. ಆದ್ದರಿಂದ ಇಲ್ಲಿ ಪ್ರತಿ ಓವರ್ಗೆ ಹೆಚ್ಚು ರನ್ ಯಾರು ಕೊಟ್ಟರು ಎಂದಾಗ ಇಲ್ಲಿ ಮೊದಲನೆಯದಾಗಿ ಅನೀಶ್ ಏಳು ರನ್ ಕೊಟ್ಟಿದ್ದಾನೆ, ಅನೂಪ್ ಒಂಬತ್ತು ರನ್ ಕೊಟ್ಟಿದ್ದಾನೆ. ಇಲ್ಲಿ ಅನೂಪ್ ಕೊಟ್ಟಂತಹ ರನ್ಗಳ ಸಂಖ್ಯೆ ಹೆಚ್ಚಾಗಿದೆ. ಆದ್ದರಿಂದ ಅನೂಪ್ ಪ್ರತಿ ಓವರ್ಗೆ ಪ್ರತಿ ಓವರ್ಗೆ ಹೆಚ್ಚು ರನ್ ಕೊಟ್ಟಿದ್ದಾನೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹನ್ನೆರಡು ಪಾಯಿಂಟ್ ಮೂರರ ಆರನೇ ಲೆಕ್ಕದಿಂದ ಹನ್ನೊಂದನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಹದಿಮೂರು ಸಮಮಿತಿ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.